ಪಟ್ಟಣದಲ್ಲಿ ಪ್ರೇರಣಾ ಇಂಡಿಯನ್ ಗ್ಯಾಸ್ ವಿತರಕರು ಇಲ್ಲಿ ಅಕ್ರಮವಾಗಿ ಸಿಲಿಂಡರ್ಗಳನ್ನು ಮಾರಿಕೊಳ್ಳುತ್ತಿದ್ದಾರೆ. ನಿಗದಿತಕ್ಕಿಂತ ಅತಿ ಹೆಚ್ಚಿನ ಮೊತ್ತ ಎಂಟುನೂರ ಅರವತ್ತಾರು ಇದ್ರೆ ಈ ವಿತರಕರು ಒಂಬೈನೂರ ಐವತ್ತು ಅನ್ನು ತೆಗೆದುಕೊಳ್ಳುತ್ತಿದ್ದಾರೆ. ನಂತರ ವಿತರಕರು ಸಿಲಿಂಡರ್ಗಳನ್ನು ತೂಕ ಮಾಡದೆ ಗ್ರಾಹಕರಿಗೆ ವಿತರಿಸುತ್ತಿದ್ದಾರೆ. ಇವರು ಗ್ಯಾಸ್ ಸಿಲಿಂಡರ್ಗಳನ್ನು ಕೊಡುವಾಗ ಬಿಲ್ಲುಗಳನ್ನು ವಿತರಿಸುವುದಿಲ್ಲ. ಅಕ್ರಮವಾಗಿ ಗ್ಯಾಸ್ ಫಿಲ್ಲಿಂಗ್ ಮಾಡುವಂತವರಿಗೆ ಕಳ್ಳ ಸಾಗಾಣಿಕೆಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಗ್ರಾಹಕರು ಹಾಗೂ ವಿತರಕರ ಹತ್ತಿರ ಸರಿಯಾದ ಸಮನ್ವಯ ಕೊರತೆ ಎದ್ದು ಕಾಣುತ್ತದೆ. ವಿತರಕರ ಹತ್ತಿರ ಕೆಲಸ ಮಾಡುವಂತಹ ಕೆಲಸಗಾರರಿಗೆ ಯಾವುದೇ ಜೀವ ವಿಮೆ ಆಗಲಿ, ಸರ್ಕಾರ ನಿಗದಿ ಮಾಡಿರುವಂತಹ ಸಂಬಳವಾಗಲಿ ಅಥವಾ ನಿಗದಿತ ಸಮಯಕ್ಕಿಂತ ಹೆಚ್ಚಿನ ಸಮಯವನ್ನು ದುಡಿಸಿಕೊಳ್ಳುತ್ತಿದ್ದಾರೆ. ಇನ್ನು ಅನೇಕ ಅಕ್ರಮಗಳಿಂದ ಕೂಡಿದ್ದ ಪ್ರೇರಣಾ ಇಂಡಿಯನ್ ಗ್ಯಾಸ್ ವಿತರಕರು ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣದ ವತಿಯಿಂದ ಚೆನ್ನೈನಿಂದ ಆಗಮಿಸಿದಂತಹ ಮ್ಯಾನೇಜರ್ಗೆ ಮನವರಿಕೆ ಹಾಗೂ ಮನವಿ ಪತ್ರವನ್ನು ಕೊಟ್ಟು ಗ್ರಾಹಕರು ನೇರವಾಗಿ ಭೇಟಿ ಮಾಡಿಸಿ ಗ್ರಾಹಕರ ಹತ್ತಿರ ಅಳಲನ್ನು ತೋಡಿಕೊಂಡ ನಂತರ ಈ ಮನವಿಯನ್ನು ಬೆಂಗಳೂರು ಹೆಡ್ ಆಫೀಸ್ಗೆ ಕಳಿಸುತ್ತೇನೆ ಎಂದು ಹಾಗೂ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇನೆ ಎಂದು ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಡಾಕ್ಟರ್ ನಾಗರಾಜ್ ಮೀಸೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಮಂಜುನಾಥ್ ಗೌರವಾಧ್ಯಕ್ಷರು, ಸಿಎಸ್ ರಾಘವೇಂದ್ರ, ಕೆಎ ಮಂಜುನಾಥ್ ನಗರ ಕಾರ್ಯದರ್ಶಿ, ಬಸವರಾಜ್, ಬಿಟಿ ಶಿವಕುಮಾರ್, ಕಜಾ Thippeswamy, K D Thimmanna, J T Thippeswamy, T Harish, T Ramesh, T Parashuram, Durgesha, ಇನ್ನು ಅನೇಕ ಯುವಕರು, ಹಟ್ಟಿಯ ಯಜಮಾನ್ರು ದುರ್ಗಮ್ಮ, ರೇಣುಕಮ್ಮ, ಶಾಂತಮ್ಮ, ಇನ್ನು ಅನೇಕ ಮಹಿಳೆಯರು, ಯುವಕರು ಭಾಗವಹಿಸಿದ್ರು.
వేరే ఊర్ల నుంచి వస్తారు సార్. అప్పుడు ఆడప్పుడు పట్టించుకొని
ಕನ್ನಡ ಕನ್ನಡ ಅರ್ಥ ಆಗುತ್ತೆ.
ಕನ್ನಡ ಸ್ವಲ್ಪ ಸ್ವಲ್ಪ ಅರ್ಥವಾಗುತ್ತೆ, ಬಟ್ ಫುಲ್ ಆಗಿ ಇಲ್ಲ.
ಆಯ್ತು ಸರ್, ನೀವು ಈಗ ನಿಮ್ಗೆ ಡೌಟ್ ಆದ್ರೆ ನನಗೆ ಇನ್ನೊಂದು ಸರಿ ಕೇಳಿದ್ರೆ ಅದನ್ನ ರಿಪೀಟ್ ಮಾಡ್ತೀನಿ.
You can tell one more time, yes.
ಹಾಂ, ಈಗ ಇವರು ಸರಿಯಾಗಿ ವಿತರಣೆ ಮಾಡ್ತಾ ಇಲ್ಲ.
Okay
ಗ್ರಾಮಗಳಿಗೆ ಇವ್ರದ್ದು ಗ್ರಾಮೀಣ ವಿತರಕ ಕೇಂದ್ರ, ಗ್ರಾಮೀಣಕ್ಕೆ ಹೋಗಿ ವಿತರಣೆ ಮಾಡಲ್ಲ. ಎಲ್ಲ ಗ್ರಾಮದವರು ಇಲ್ಲಿಗೆ ಬಂದು ತಗೊಂತಾರೆ. ಫೋನ್ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಅವ್ರು ಬೇಜವಾಬ್ದಾರಿ ಮಾತಾಡ್ತಾರೆ. ಅವ್ರ ಕೆಲಸಗಾರರಿಗೆ ಫೋನ್ ಮಾಡಿದರೆ ಇಲ್ಲ ಸಿಲಿಂಡ್ರೇ ಇಲ್ಲ, ಇನ್ನೂ ಬಂದಿಲ್ಲ. ಬೇರೆ ಇವರು ಆಟೋಗಳಿಗೆ ಅವಕ್ಕೆಲ್ಲ ಬ್ಲಾಕ್ನಾಗ ಕೊಡ್ತಾರೆ, ಬೇರೆಯವ್ರು ಫೋನ್ ಮಾಡಿದ್ರೆ ಬರೋದೇ ಇಲ್ಲ.
ಎಲ್ಲ ಪ್ರೂಫ್ ಇದೆ ಸರ್, ಎಲ್ಲ ಪ್ರೂಫ್ ಇದೆ ಸರ್.
ಈ ಥರ ಎಷ್ಟೋ ಸರಿ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಅವ್ರ ಗಮನಕ್ಕೂ ತಂದಿದ್ದೀವಿ.
ಅಲ್ಲ ಸರ್, ಇವ್ರಿಗೆ ಜಾಸ್ತಿ ಇದ್ರೆ ಒಂದು ಸಬ್ ಸೆಂಟರ್
ಆಮೇಲೆ ತೂಕ
ಅವರು ನಮ್ಗೆ
ಮಾಡಕ್ಕೆ ಹೇಳ್ರಿ,
ಮಾಡಿ ಕಡ್ಡಾಯವಾಗಿ ತೂಕ ಮಾಡಿ ಕೊಡ್ಬೇಕು ಸರ್.
ಏನು ಮಾಡ್ತಿಲ್ಲ.
ಅದು ಎಷ್ಟು ಇರ್ತದೆ ಏನೋ
ಏ ತೂಕ
sir sir
ಗೊತ್ತಿಲ್ಲ.
ಇದ್ದಿರ್ಲಿ, ನಮಗೆ ಇನ್ನೊಂದು ಸೆಂಟ್ರ್ ಓಪನ್ ಮಾಡ್ರಿ, ಒಂದು
ಒಂದೇ ನಿಮಿಷ, ಎಲ್ಲರಿಗೂ ಬುಕ್
ಸಬ್ ಸೆಂಟರ್ ಕೊಡ್ರಿ ಸರ್, ಯಾರಿಗಾದ್ರೂ ಸಬ್ ಸೆಂಟರ್ ಕೊಡ್ರಿ.
ಸಬ್ ಸಬ್ ಮಾಡ್ರಿ ಬೇಕಾದ್ರೆ. ಇದು ಸುಮಾರು ಹದಿನೇಳು ಎಷ್ಟೋ ಸಾವಿರ, ಹನ್ನೆರಡು ಸಾವಿರ ಪಾಯಿಂಟ್ ಏನಿದಾವ್ರು
ಹಾಂ, ಈಗ ಎರಡು ಸಾವಿರ ಮೂರು ಸಾವಿರ ಇವಾಗಿದಾವೇನೋ ಅವ್ರಿಗೆ. ಹಾಂ, ಅಷ್ಟೊಂದು ಅವ್ರಿಗೆ ಕೊಡೋ ಅವಶ್ಯಕತೆ ಇಲ್ಲ. ಯಾರಿಗಾದ್ರು ಸಬ್ ಸೆಂಟರ್ ಕೊಡಕ್ಕೆ ಹೇಳ್ರಿ, ಈಸಿ ಆಗುತ್ತಲ್ಲ ಸರ್, ಡೆಲಿವರಿ ಫ್ರೀ ಆಗುತ್ತಲ್ಲ.
ಅಲ್ಲ, ಬುಕ್ಕಿಂಗ್ ಇಲ್ಲ, ಪ್ರೂಫ್ ನಾವೇ ಇದೀವಿ. ಅಲ್ಲ, ಮನುಷ್ಯ ಇದೀವಲ್ಲ, ಹೇಳ್ತಾ ಇದೀವಲ್ಲ.
ಸರ್ ಒಂದು ಸರ್ ಮನುಷ್ಯ ಇದು ಸರ್, ಒಂದು ಫಸ್ಟ್ ಇದು ಕಂಪನಿಗೆ ನಾ ಆಕ್ಷನ್ ತಗೊಂಡಕ್ಕೆ ನಾ ಇದು ಫಾರ್ಮ್ಯಾಟ್ ಕೊಟ್ಟಿದ್ದಾರೆ.
ಸ್ಟೇಟ್ಮೆಂಟ್ ಸರ್, ನಾವು state
Statement, yes, statement, yes. ಇಲ್ಲಿ ನೋಡಿ, ಕನ್ಸ್ಯೂಮರ್ ನಂಬರ್ ನೀವೇ ಸೈನ್ ಮಾಡಿ, ತೊಂದರೆ ಇಲ್ಲ. ಬಟ್ ಈ ಕಸ್ಟಮರ್ ಇಲ್ಲಿ ನಾ ಇಲ್ಲಿ ಕಸ್ಟಮರ್ ಸೈನ್ ಮಾಡಬೇಕು ಮಾಡಬೇಕು ಈ ನಂಬರ್.
ಅವ್ರ ವರ್ಕರ್ಸಿಗೆ ಫೋನ್ ಮಾಡಿದ್ರೆ ಓನರಿಗೆ ಕೊಡ್ರಿ ಅಂತಾರೆ. ಓನರಿಗೆ ಫೋನ್ ಮಾಡಿದ್ರೆ ಏ ಯಾವಂದ್ರೆ ನನ್ನ ನಂಬರ್ ಕೊಟ್ಟಿದ್ದು ಅವ್ರನ್ನ ಕೇಳ್ಕೇಳ್ರಿ, ನಂಗೆ ಫೋನ್ ಮಾಡಬೇಡ್ರಿ ಅಂತ ಈಗ ಓನರ್ ಹೇಳ್ತಾರೆ. ನಾವು ಯಾರನ್ನ ಕೇಳ್ಬೇಕು?
ಡೆಲಿವರಿ ಟೈಮಲ್ಲಿ
ಸಿಲಿಂಡರ್ ಡೆಲಿವರಿ ಮಾಡಕ್ಕೆ ಬಂದಾಗ ಒಂಬೈನೂರು ರೂಪಾಯಿ ತಗೊಂಡಿದ್ದಾರೆ.
ಮತ್ತೆ ಮೆಸೇಜ್ ಬಂದಂತ ರೇಟ್ಗಿಂತಲೂ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಂತಾರೆ.
ಯಾರು ಡೆಲಿವರಿ ಬಾಯ್?
ಇದಕ್ಕೆ ನಿಮ್ಗೆ ಸೆಂಡ್ ಮಾಡ್ತೀನಿ.
Please brightness increase.
ದನ
ಸಿಲಿಂಡರ್ ಬುಕ್ ಮಾಡೋ ಟೈಮ್ ಮೇಲೆ ಎಷ್ಟು ತಿಂಗಳಿಗೆ ಎಷ್ಟು ದಿನಕ್ಕೆ ನೀವು ಸಿಲಿಂಡರ್ ಬರ್ತಾ ಇದೆ?
ಎರಡು ದಿನ ಮೂರು ದಿನ ಆಗುತ್ತೆ ಸರ್.
ಮಾಡಿದ ತಕ್ಷಣ ಸರ್, ಯಾರು ಇಲ್ಲ ಸರ್, ಬೇಜವಾಬ್ದಾರಿಯಿಂದ ವರ್ತನೆ ಮಾಡೋದು.
ಇಲ್ಲ, ಎಲ್ಲರೂ ಒಂದು ನಿಮಿಷ.
ಸರ್, ಈಗ ಇವ್ರಿಗೆ ಲೇಬರ್ಸ್ ಯಾವುದೇ ಸೆಕ್ಯೂರಿಟಿ, ಲೈಫ್ ಸೆಕ್ಯೂರಿಟಿ ಇಲ್ಲ ಸರ್ ಇವ್ರಿಗೆ.
ಸರಿಯಾಗಿ ವಿತರಣೆ ಮಾಡಲ್ಲ.
ಮೊನ್ನೆ ಗೋಡನಿಗೆ ಬೆಂಕಿ ಬಿದ್ದ ಸರ್, ಅಲ್ಲೇನೋ ಅಚಾತುರ್ಯ ಆದ್ರೆ ಇವ್ರಿಗೆ ಜವಾಬ್ದಾರಿ ಯಾರು? ಹೆಂಡತಿ ಮಕ್ಕಳಿಗೆ, ಲೈಫಿಗೆ, ತಂದೆ ತಾಯಿಗೆ ಯಾರು ಜವಾಬ್ದಾರಿ ಇವ್ರಿಗೆ? ಆಮೇಲೆ ಕಡಿಮೆ ಸಂಬಳದ ಕೆಲಸ ಮಾಡ್ತಾರೆ ಸರ್ ಕಾರ್ಮಿಕರು, ಕಡಿಮೆ ಸಂಬಳದ ಕೆಲಸ ಮಾಡ್ತಾರೆ. ಸರ್ಕಾರ ನಿಗದಿ ಮಾಡಿರೋಂಥ ಸಮಯದಾಗೆ ಇಷ್ಟೇ ಅಮೌಂಟ್ ಕೊಡಬೇಕು, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆವರೆಗೂ ಸಮಯ ತಗೋಬೇಕಂತ ಸರ್ಕಾರದ ಆದೇಶ ಐತೆ. ಆದರೆ ಇವರು ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಹನ್ನೊಂದು ಗಂಟೆವರೆಗೆ ಕೆಲಸ ಮಾಡ್ತಾರೆ ಇವ್ರು ಲೇಬರ್. ಹೌದೇನ್ರ ಹೇಳ್ರಪ್ಪ, ಅವ್ರು ಹೇಳಲ್ಲ ಬಿಡ್ರಪ್ಪ, ಹೇಳಲ್ಲ ಬಿಡ್ರಿ, ಹೇಳಲ್ಲ ಅಂತ ಹೇಳಿಬಿಟ್ಟು ತಗಲ ಇಲ್ಲ. ನಮ್ಮ
మీరే ఇట్లా మాట్లాడుతున్నారంటే నేను
ಅದೇ ನಾವೇ ಸಿಲಿಂಡರ್ ಮಾಡಿ ಇಟ್ಕೊಂಡಿರ್ಬೇಕಣ್ಣ.
ఎవరైనా ఎందుకు ఎవరు ఏజెన్సీ రన్ చేస్తున్నారు? ఏం బ్యాంక్ దగ్గర చిల్లర తీసుకున్నారా మీరు? అంత కష్టం అవుతుందా?
ಎಂಟುನೂರ ಅರವತ್ತಾರು ರೂಪಾಯಿ ಡೆಲಿವರಿ ಬಾಯ್ ಎಷ್ಟು ಕೊಡ್ತಾರೆ ಬಿಲ್ ನೀವು?
ಎಷ್ಟು ಕೊಡ್ತಾರೆ?
ಎಷ್ಟು ಕೊಡ್ತಾರೆ ನೀವು ಇವ್ರಿಗೆ ಬಿಲ್?
ಆಟೋದಾಗ ಬಂದಾಗ ಎಷ್ಟು ಕೊಡ್ತಾರೆ?
ಅದ್ರಾಗೆ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಬಂದಿರುತ್ತೆ
ಇವರಿಗೆ.
ಪೆಟ್ರೋಲ್ ಅದೆಲ್ಲ ನೀವೇ ಹಾಕ್ಸ್
ఎవ్రీబడి, ఇంక్లూడింగ్ you.
అది ఏమంటే సార్, వీళ్ళు అక్కడ బండి తీసుకుంటారు, అవసరం ఉన్నప్పుడు మేము పోయి తీసుకుని రావాలా. బుక్ చేసి కూడా ఇంటికి వచ్చేసి ఇచ్చలేదు.
సార్, ప్రాబ్లమ్స్ మీ ఏజెన్సీ వన్ కిలోమీటర్ కూడా లేదు సార్ ఇక్కడ.
ఇదేం చేస్తారంటే సార్, ఇక్కడ ఏమంటారు, ఏమైందంటే బండి తీసుకొని పోతారు.
ಅವ್ರು ಹಾಕಿ ಬಂದ್ರೆ ಬಾಡಿಗೆ ಮೂವತ್ತು ರೂಪಾಯಿ ಹೆಚ್ಚಿಗೆ ಕೊಡ್ಬೇಕು ನಾವು.
సార్, ఏంటి అసలు ఇది?
లాస్ట్ టైం మీకు చెప్పాను, మీరేం యాక్షన్ తీసుకోలేదు.
సార్, ఒక నిమిషం, వీళ్ళు డిఎస్సి చూడండి. డిఎస్సి అంటే ఏంటి మీకు చెప్పినాను కదా. డిఎస్సి అంటే ఏంటి? మ్యాండేటరీ చేస్తాను చెప్పినాను మీకు. ಯಾರು ಡೆಲಿವರಿ ಬಾಯ್ ಇದು? ಯಾರು ಕೊಡ್ತಾ ಇದ್ದಾರೆ?
ಮಾಡಿದ್ರೆ ಬುಕ್ ಆಗಲ್ಲ ಯಾರಿಗೆ.
ಯಾರಿಗೆ ಕೊಡ್ತಾ ಇದ್ದಾರೆ?
ఆల్రెడీ దావణగిరి
ಐದು
కమర్షియల్ హోటల్, ఆటో ಅವ್ರಿಗೆ ತಗೋತಾರೆ.
ಆಮೇಲೆ ಗ್ಯಾಸ್ ಫಿಲ್ಲಿಂಗ್ ಮಾಡ್ತಾರೆ, ಗ್ಯಾಸ್ ಫಿಲ್ಲಿಂಗ್ ಮಾಡ್ತಾರೆ.
ಸರ್, ನಮ್ಮದ್ರಾಗೆ ಫೋನ್ ಬುಕ್ ಮಾಡಿದ್ರೆ ಬುಕ್ಕಿಂಗ್ ಆಗಲ್ಲ,
ಇಲ್ಲೇ ಮಾಡ್ತಾರೆ ಸರ್.
గ్యాస్ ఫిల్లింగ్ ఎలా ಆಗ್ತಾ ಇದೆ?
ಬುಕ್ಕಿಂಗ್
ಗ್ಯಾಸ್ ಫಿಲ್ಲಿಂಗ್ ಮಾಡ್ತಾರೆ
ఇస్తున్నారు అది
ಆಗಲ್ಲ, ಮೆಸೇಜು ಬರಲ್ಲ. ಇವ್ರ ಹತ್ರ ಹೋಗಿ ಬುಕ್ಕಿಂಗ್ ಮಾಡಿದಾಗ ಬುಕ್ಕಿಂಗ್
ಇಲ್ಲೇ ಸರ್.
సార్ బన్నీ
సార్ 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 ఒక నిమిషం
ಆಗ್ತತೆ, ಮೆಸೇಜ್ ಬರ್ತದೆ ಸರ್.
అని మీరు చూడండి, ఫార్మాట్ ఉంది, దాన్ని చూసుకో.
సార్, ఒక ఒక నిమిషం సార్, మేము.
ಮೆಸೇಜ್ ಹಾಕಿದಾಗ ಬುಕ್ಕಿಂಗ್ ಆಗ್ತತೆ, ಮೆಸೇಜ್ ಆಗ್ತತೆ. ಕೆಲವು ನಂಬರ್ ಲಾಕ್ ಮಾಡಿ ನಮ್ಮದು ಅಮೌಂಟ್
సార్
ఒకసారి బుకింగ్ అవుతుంది, ఒక్కొక్కసారి అయ్యలేదు.
ಮೊದಲಿದ್ದ.
ఆ, అయినా కూడా మాకు రెస్పాన్స్ చేయరు అని.
రెస్పాన్స్ సరిగ్గా లేదు.
ಸರ್, ನಾನು ಆಗಲೇ ಬೆಂಗಳೂರವರಿಗೂ ಫೋನ್ ಮಾಡಿದೆ. ಇವ್ರು ಹೆಂಗೆ ಮಾಡಿದಾರೆ, ನಮ್ಮ ನಂಬರು ಲಾಕ್ ಮಾಡಿದ್ದಾರೆ. ನಮ್ಮದು ಸಬ್ಸಿಡಿ ಆಗ್ತದ್ರಲ್ಲ ಸರ್, ಸಬ್ಸಿಡಿ ಹಾಕ್ಬೇಕಾದ್ರೆ ಹೆಂಗೆ ಮಾಡಿದ್ರು ನಾವು ಹೋಗಿ ಕೇಳಿದ್ವಿ. ಬ- ಅವಾಗಿದ್ದೇನು ಅಂದ್ರೆ ನಮ್ಮದು ಲಾಕೇ ಮಾಡಿಬಿಟ್ಟಿದ್ದಾರೆ.
ఇంకొక మేజర్ ఇష్యూ ఇదేం చేస్తారు, ప్రాబ్లం వీళ్ళు పెట్టుకొని బ్యాంక్ వాళ్ళు ప్రాబ్లం అని చెప్తారు.
ಮೆಸೇಜೇ ಬರ್ತಾ ಇಲ್ಲ, ಮೆಸೇಜೇ ಬರ್ತಾ ಇಲ್ಲ, ಬುಕ್ಕಿಂಗ್ ಆಗ್ತಾ ಇಲ್ಲ. ಹಾಂ, చెప్తారు రెండు రోజులు సరి పోవాలా అందుకే.
సబ్సిడీ వస్తుంది సర్లే చేస్తాం.
ఒక నిమిషం, సబ్సిడీ ఒక నిమిషం, అందరికి క్లారిటీ చెప్తున్నాను.
ಸಬ್ಸಿಡಿ ಯಾವ
మొదట ఇస్తుంటారు కదా.
ఒక నిమిషం, సబ్సిడీ అనేది ఉజ్వల కస్టమర్స్, ఒక నిమిషం సార్, కంప్లీట్.